ಸರಿ ಸರ್, ಏನೇನಾದ್ರು ಬೆಳಗಾವಿ ಮತ್ತೆ ಈಗ ಹೊಳ್ಳಿ ಹೋಗ್ತೆ ಮತ್ತೆ ಎಲ್ಲ
ಇಲ್ಲ, ಈಗ ಮ್ಯಾಲೆ ವರಿಷ್ಠರು ಈಗಾಗಲೇ ನನಗೆ ಹೇಳ್ಬಿಟ್ಟಿದ್ದಾರೆ. ನಂದು ಒಪ್ಪಿಗೆ ತೊಗೊಳ್ಳೋದಷ್ಟೇ ಇತ್ತು, ಒಪ್ಪಿಗೆನೂ ಕೊಟ್ಟಿದ್ದೀನಿ. ಬಹುಶಃ ಥರ್ಡ್ ಲಿಸ್ಟ್ ನಾಳೆ ಅನೌನ್ಸ್ ಮಾಡ್ಬೋದು ಅಂತ ಇದೆ ನಂಗೆ ಮಾಹಿತಿ. ಥರ್ಡ್ ಲಿಸ್ಟ್ ಅನೌನ್ಸ್ ಮಾಡಿದಾಗ ಅಧಿಕೃತವಾಗಿ ಡಿಕ್ಲೇರ್ ಮಾಡ್ತಾರೆ.
ಸರ್, ಅಂಗಡಿ ಫ್ಯಾಮಿಲಿ ಅವರು ಸ್ವಾಗತ ಮಾಡಿದ್ದಾರೆ. ಯಾಕಂದ್ರೆ ಲೋಕಲ್ ಪ್ರಭಾಕರ್ ಕೋರೆ ಅವರು ಎಲ್ಲರೂ ಮೀಟಿಂಗ್
ಇಲ್ಲಿ ನೋಡ್ರಿ, ಪ್ರಭಾಕರ್ ಕೋರೆ ನಾ ಸ್ವತಃ ಮಾತಾಡೀನಿ. ನೀವು ಒಂದು ನೋಡ್ರಿ, ಯಾರ್ದಾರು ಒಂದು ಸ್ಟೇಟ್ಮೆಂಟ್ ಅದನ್ನು ನೇರವಾಗಿ ನಾ ಪ್ರಭಾಕರ್ ಕೋರೆ ಅವ್ರು ಮಾತಾಡಿದೆ ಅಲ್ರಿ, ಜಗದೀಶ್ ಶೆಟ್ಟರ್ ಬಗ್ಗೆ ನಾವು ಏನೂ ಮಾತಾಡೇ ಇಲ್ಲ. ಅವರೇ ಯಾರು ಬಂದು ಕೆಲವ್ರು ನನಗೆ ವಿವರಣೆ ಕೊಡ್ಲಿಕ್ಕೆ ಹೋದ್ರು, ಅಷ್ಟು ಬಿಟ್ರೆ ನಂಗೆ ಮೀಟಿಂಗು ನಮ್ಮ ಮನ್ಯಾಗ ಮಾಡಿಲ್ಲ ಮತ್ತು ನಾ ನನ್ನ ಕಡೆ ಬಂದು ಭೇಟಿಯಾಗ ಬಂದಿದ್ರು ಅವರು. ಆ ಹಿನ್ನೆಲೆಯಲ್ಲಿ ಅವ್ರು ಬಂದಾಗ ಮನೆಗೆ ಬಂದಾಗ ನಾವು ಯಾಕೆ ಬೇಡ ಅನ್ಬೇಕು ಕರೆದು ಕುಂದಿರ್ಸಿದ್ವಿ. ಮತ್ತು ನಾವಾಗಲಿ ಅವರಾಗಲಿ ಬೈಟು ಕೊಟ್ಟಿಲ್ಲ, ಯಾವ ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಈ ರೀತಿ ಸುದ್ದಿ ಸ್ಪ್ರೆಡ್ ಆದ್ರೆ ನಾವೇನು ಮಾಡೋಕ್ಕಾಗತ್ತೆ ಅನ್ನುವಂಥ ಮಾತು. ಈಗ ಅವ್ರ ಸ್ಟೇಟ್ಮೆಂಟ್ ಅವರು ಡೈರೆಕ್ಟ್ ಕೊಟ್ಟಿದ್ರೆ ಅದನ್ನ ರಿಯಾಕ್ಟ್ ಮಾಡ್ಬೋದು. ಮತ್ತು ಅಲ್ಲಿ ಇದ್ದಂತ ಅಲ್ಲಿ ಹೋದಂಥವ್ರು ಎಲ್ಲ ಕೂಡಿ ಒಂದು ಎಂಟತ್ತು ಮಂದಿ ಹತ್ತೆರಡು ಮಂದಿ ಇದಾರೆ. ಹದಿನಾರು ಹದಿನೇಳು ಲಕ್ಷ ವೋಟರ್ಸ್ ಇದ್ದಾರೆ, ಲಕ್ಷಾಂತರ ಒಂದು ಸಾವಿರಾರು ಜನ ಕಾರ್ಯಕರ್ತರಿದ್ದಾರೆ. ಹೀಗಾಗಿ ಅಲ್ಲಿ ಮತ್ತು ಹೋದವರು ಅಲ್ಲಿ ಕುಂತು ಮಾತಾಡಿದ್ದು ಯಾವ ವಿಷಯ ಏನಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಎಕ್ಸ್ಪ್ಲೇನ್ ಮಾಡಿಲ್ಲ ಯಾರಿಗೂ. ಇಲ್ಲಿ ಬೈಟ್ ಕೊಡ್ಬೇಕಲ್ಲ, ಇಲ್ಲದ ಅದು ಇಲ್ಲ. ಸುಮ್ಮನೆ ಅದಕ್ಕೆ ಯಾರೂ ಸ್ಟೇಟ್ ಆಗಿ ನೇರವಾಗಿ ಏನು ಬೈಟ್ ಕೊಡದೇ ಇದ್ದಾಗ, ಸ್ಟೇಟ್ಮೆಂಟ್ ಕೊಡದೇ ಇದ್ದಾಗ ನಾ ಅದಕ್ಕೆ ರಿಯಾಕ್ಟ್ ಮಾಡೋದು ಸರಿಯಲ್ಲ.
ಎಲ್ಲರ ಜೊತೆ ಎಲ್ಲರೂ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಬೆಳಗಾವಿದಾಗ ಎಲ್ಲ ನಾಯಕರು ನಿಮ್ಮ ಜೊತೆ ಬರ್ತಾರೆ, ಎಲ್ಲರೂ ಇದು ಮಾಡ್ತಾರೆ.
ಹ್ಮ್ ಬರ್ತಾರೆ, ಎಲ್ಲರೂ ಬರ್ತಾರೆ. ನಾನು ಕಳೆದ ಎರಡು ಮೂರು ದಿವಸದಿಂದ ಎಲ್ಲರಿಗೂ ಮಾತಾಡಿದ್ದೇನೆ, ಪ್ರತಿಯೊಬ್ಬರಿಗೂ, ಹಿರಿಯ ಕಿರಿಯ ನಾಯಕರಿಗೆ, ಇವನ್ ಘಟಕದ ಅಧ್ಯಕ್ಷರಿಗೆ ಎಲ್ಲರಿಗೂ ನಾ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದೇನೆ, ಕಾಂಟ್ಯಾಕ್ಟ್ ಇದ್ದೇನೆ. ಮತ್ತು ನಾನ್ ಪೊಲಿಟಿಕಲ್ ಪರ್ಸನ್ಸು ಅವ್ರ ಸದ್ಯಕ್ಕೆ ನನ್ನ ನೇರವಾಗಿ ನನಗೆ ಫೋನ್ ಮಾಡಿ, ಇಲ್ರಿ ಶೆಟ್ರ ಭಾಳ ಒಳ್ಳೆ ಕೆಲಸ ಆಗ್ತದೆ, ನೀವು ಬರೋದು ಚಲೋ ಆಯಿತು, ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೇದಾಗ್ತದೆ ಅನ್ನುವಂಥ ಮಾತು ಪ್ರತಿಯೊಬ್ಬರು ಮಾತಾಡೋದು. ಆ ಹಿನ್ನೆಲೆಯಲ್ಲಿ ಇವತ್ತು ಎಂಟೈರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಇದು ಮೊದಲಿಂದ ನಂಗೆ ಟಚ್ ಇರುವಂಥ ಕ್ಷೇತ್ರ ಇದು. ಎರಡ್ ಸಾವಿರದ ನೈನ್ಟೀನ್ ನೈನ್ಟಿ ನೈನ್ದಲ್ಲಿ ನಾನು ಲೀಡರ್ ಆಫ್ ಅಪೋಸಿಷನ್ ಆದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಐದು ವರ್ಷದಲ್ಲಿ ಅಲ್ಲಿ ಅವತ್ತು ಸುರೇಶ್ ಅಂಗಡಿ ಜಿಲ್ಲಾಧ್ಯಕ್ಷರು, ನಾನು ಲೀಡರ್ ಆಫ್ ಅಪೋಸಿಷನು. ಪ್ರತಿಯೊಂದು ತಾಲೂಕಿಗೆ, ದೊಡ್ಡ ದೊಡ್ಡ ಗ್ರಾಮಗಳಿಗೆ ಎಲ್ಲ ಕಡೆಯಿಂದ ಪ್ರವಾಸ ಮಾಡಿದ್ದೀನಿ. ಮತ್ತು ಅಲ್ಲಿ ಕಾರ್ಯಕರ್ತರು, ಅಲ್ಲಿ ಪಕ್ಷ ಸಂಘಟನೆ ಮಾಡುವಂಥದ್ದು ಎಲ್ಲದರಲ್ಲೂ ಇನ್ವಾಲ್ವ್ಮೆಂಟ್ ಇದೆ. ಆ ಹಿನ್ನೆಲೆಯಲ್ಲಿ ಮೊದಲಿಂದ ಸಂಪರ್ಕ ಇರುವಂಥ ಕ್ಷೇತ್ರ.